ಹರೇ ಶ್ರೀನಿವಾಸ. ಇವಾಗ ನೀವು ನೋಡ್ತಿರೋ ಪುಸ್ತಕ ರಾಮಾಯಣ. ಇವರು ಬರ್ದಿರೋರು ಆದಿಕವಿ ಶ್ರೀ ವಾಲ್ಮೀಕಿ ಮಹಾಮುನಿ ಅವರು ಬರ್ದಿರೋದು ಇದು. ಇದು ಎಲ್ಲಿ ಸಿಗತ್ತೆ ಅಂತಂದರೆ ದ್ವೈತ ವೇದಾಂತ ಅಧ್ಯಯನ ಮತ್ತು ಸಂಶೋಧನಾ ಪ್ರತಿಷ್ಠಾನ ಅಂತ ಉತ್ತರಾದಿ ಮಠದಲ್ಲಿ ಕೇಳಿದ್ರು ಕೂಡ ಹೇಳ್ತಾರೆ. ಮತ್ತು ಅದರ ಆ ಉತ್ತರಾದಿ ಮಠದ ಹಿಂಭಾಗದಲ್ಲಿ ರೋಡಲ್ಲಿ ಅಲ್ಲಿ ಸಿಗುತ್ತೆ. ಯಾರು ಕೇಳಿದ್ರು ಸಂಶೋಧನಾ ಪ್ರತಿಷ್ಠಾನ ಎಲ್ಲಿದೆ ಅಂದರೆ ಯಾರು ಕೇಳಿದ್ರು ಕೂಡ ಹೇಳ್ತಾರೆ. ಈ ಪುಸ್ತಕನ ಪ್ರತಿಯೊಬ್ಬರೂ ಮನೇಲಿ ಇಟ್ಕೊಂಡು ನೀವು ಬೆಳಗ್ಗೆ ಎದ್ದು ಸ್ನಾನ ಸಂಧ್ಯಾ ವಂದನೆ ಎಲ್ಲ ಮಾಡಿ ಒಂದು ಮಂಗಳಾರತಿ ಮಾಡಿದ್ರು ಕೂಡ ನಿಮ್ಮ ಜೀವನ ಸಾರ್ಥಕ ಆಗುತ್ತೆ. ಈಗ ನೀವು ನೋಡ್ತಿರೋ ದೃಶ್ಯ ಶ್ರೀ ಪಟ್ಟಾಭಿರಾಮದೇವರು ಶ್ರೀ ಪಟ್ಟಾಭಿ ಶ್ರೀ ರಾಮಚಂದ್ರ ದೇವರ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ. ಇವಾಗ ನೀವು ನೋಡ್ತಿರೋ ಚಿತ್ರ ಸೀತಾದೇವಿಯವರು ಶ್ರೀ ರಾಮಚಂದ್ರನ ಪಾದಸೇವೆ ಮಾಡುತ್ತಿರುವ ದೃಶ್ಯ. ಇದು ರಾಮಾಯಣದಲ್ಲಿ ಬರುವ ಕತೆ. ಭರತ ಬಂದು ಶ್ರೀರಾಮಚಂದ್ರ ನೀನು ರಾಜ್ಯವನ್ನು ಆಳಪ್ಪ ಅಂತ ಕೇಳಿದ್ದಕ್ಕೆ, ಇಲ್ಲ ಇಲ್ಲ ನಾನು ಆಳಲ್ಲ, ನಾನು ಇನ್ನೂ ಇಲ್ಲಿದೆಲ್ಲ ಕೆಲಸ ಮುಗಿಸ್ಕೊಂಡು ನಾನು ಆಮೇಲೆ ಬರ್ತೀನಿ ಅಂತ ಹೇಳಿದ್ದಕ್ಕೆ ರಾಮಚಂದ್ರ ದೇವರು ಅದಕ್ಕೆ ಭರತ ಏನು ಮಾಡ್ದ, ಅಣ್ಣ ನೀನು ಬರದೇ ಇದ್ರೂ ನಿನ್ನ ಪಾದುಕೆ ಆದರೂ ಕೂಡ ಅದನ್ನು ನಾನು ಸಿಂಹಾಸನದ ಮೇಲೆ ಇಟ್ಟು ನಾನು ರಾಜ್ಯಭಾರ ಮಾಡ್ತೀನಿ ಅಂತ ಅಂದ್ಬಿಟ್ಟು ಶ್ರೀರಾಮದೇವ್ರ ಪಾದುಕೆಗೆ ತಗೊಂಡು ಆ ಪಾದುಕೆ ಮೇಲೆ ಹೂವು ಇಟ್ಟು ನಮಸ್ಕಾರ ಮಾಡ್ತಿರೋ ದೃಶ್ಯ. ಇವಾಗ ನೀವು ನೋಡ್ತಿರೋ ಚಿತ್ರ ರಾಮಚಂದ್ರ, ಸೀತಾದೇವರು ಮತ್ತು ಲವಕುಶ. ರಾಮಚಂದ್ರ ದೇವರು ರಾವಣನ ಸಂಹಾರ ಮಾಡ್ತಿರೋ ದೃಶ್ಯ. ರುದ್ರದೇವರು ಪಾರ್ವತಿ ದೇವಿಗೆ ಹೇಳಿದ ಮಂತ್ರ ಯಾವುದು ಗೊತ್ತಾ? ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ಯುಲ್ಯಂ ರಾಮನಾಮ ವರಾನನೆ. ಯಾವಾಗಲೂ ರುದ್ರದೇವರು ಪಾರ್ವತಿ ದೇವಿಯರು ಈ ಮಂತ್ರನ ಯಾವಾಗಲೂ ಜಪ ಮಾಡ್ತಾ ಇರ್ತಾರೆ. ಅದರಿಂದ ನಾವು ನೀವು ಎಲ್ಲರೂ ಕೂಡ ಈ ರಾಮನಾಮ ಸ್ಮರಣೆನ ಮಾಡೋಣ. ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ.
ರಥಸಪ್ತಮಿ.
ರಥಸಪ್ತಮಿ ದಿವಸ ಶ್ರೀಮತಿ Ramadevi ಅವ್ರ ಮನೆಗೆ ತಾಂಬೂಲ ಕೊಡಲು ಹೋಗಿದ್ವಿ. ಆವಾಗ ನನಗೆ ಮಂಡಿ ನೋವು ಅಂತ ಭಾಳ ಒದ್ದಾಡ್ತಿದ್ದೆ. ಅವರು ಕೊಬ್ಬರಿ ಎಣ್ಣೆ ಬಿಸಿ ಮಾಡಿ ನನ್ನ ಕಾಲಿಗೆ ಹಚ್ಚಿದ್ರು, ಮಂತ್ರಿಸಿ ಹಚ್ಚಿದ್ರು.
ಮಂತ್ರಿಸಿ.
ನನಗೆ ಅಲ್ಲೇ ಸ್ವಲ್ಪ ಅನುಭವ ಬಂತು, ಏನು ಇಷ್ಟು ಚೆನ್ನಾಗಿ ಹಾಯವಾಗಿದೆಯಲ್ಲ ಅಂತ. ಆಮೇಲೆ
ಮರುದಿವಸ.
ಮಂತ್ರಿಸಿ ಹಚ್ಚಿದಾಗ ಮರುದಿವಸ ನಾನೇನು ಮಾಡಿದೆ, ನಿರಾಳವಾಗಿ ನಡೆಯೋಂಗಾಯಿತು.
ಮರುದಿವಸ.
ಏನಪ್ಪ ಇಷ್ಟು ಚೆನ್ನಾಗಿ ನಡೀತಾ ಇದ್ದೀನಲ್ಲ ಅಂತ ಆಶ್ಚರ್ಯ ಆಯಿತು. ರಮಾದೇವ್ರಿಗೆ ಎಷ್ಟು ಧನ್ಯವಾದ ಹೇಳಿದ್ರೂ ಸಾಲದು. ಅವ್ರಿಗೆ ದೇವರ ಆಯುಷ್ಯ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ.
ಅದರ ಪ್ರಯುಕ್ತ.
ಅದ್ರ ಪ್ರಯುಕ್ತ ಒಂದು ಕೃಷ್ಣ ಹೆಜ್ಜೆ ಮೇಲೆ ಒಂದು ದೇವ್ರ ನಾಮ ಹೇಳಲು ಇಚ್ಛೆ ಪಡುತ್ತೇನೆ.
ಒಂದು
ಹೆಜ್ಜೆ ನೋಡೋಣ ಗೋಪಾಲ ಕೃಷ್ಣನ್ನ ಗೆಜ್ಜೆಯ ಕಾಲಿನ ಅರ್ಜುನ ಸಾರಥಿ ಮೂರ್ಜಗದೊಡೆಯನ್ನ ಹೆಜ್ಜೆ ನೋಡೋಣ ಬಾರೆ. ಗೋಪಾಲ ಕೃಷ್ಣನ್ನ ಗೆಜ್ಜೆಯ ಕಾಲಿನ ಅರ್ಜುನ ಸಾರಥಿ ಮೂರ್ಜಗದೊಡೆಯನ್ನ. ಮತ್ಸ್ಯನಾಗಿ ವೇದವ ತಂದನಂತೆ, ಕೂರ್ಮನಾಗಿ ಭೂವರಹ ಪೊತ್ತನಂತೆ, ವರಹ ನರಹರಿಯಾಗಿ ದುರುಳಾನ ಸೀಳಿದ ಚಲುವ ರೂಪದಿ ದಾನವ ಬೇಡಿ ತುಳಿದ ಪುಟ್ಟ ಹೆಜ್ಜೆ ಹೆಜ್ಜೆ ನೋಡೋಣ ಬಾರೆ. ಗೋಪಾಲ ಕೃಷ್ಣನ್ನ ಗೆಜ್ಜೆಯ ಕಾಲಿನ ಅರ್ಜುನ ಸಾರಥಿ ಮೂರ್ಜಗದೊಡೆಯನ್ನ ಸೂರ್ಯಕೋಟಿ ಪ್ರಕಾಶದಿ ಮೆರೆವನ್ನ ಚಂದ್ರ ಕೋಟಿಸಿ ತಳದಿಂದ ಬರುವನ್ನ ಮಂದೆಯ ಕಾಯುತ್ತ ಮೈಯೆಲ್ಲ ಧೂಳ್ಗಳು ಚಂದದಿಂದಲಿ ಕೊಳಲ ನೂದುತ್ತ ಬರುತ್ತೀಹ ಹೆಜ್ಜೆ ಹೆಜ್ಜೆ ನೋಡೋಣ ಬಾರೆ. ಗೋಪಾಲ ಕೃಷ್ಣನ್ನ ಗೆಜ್ಜೆಯ ಕಾಲಿನ ಅರ್ಜುನ ಸಾರಥಿ ಮೂರ್ಜಗದೊಡೆಯನ್ನ. ಮಾತೃದ್ರೋಹವ ಮಾಡಿದ ಪರಶುರಾಮನ್ನ ಪಿತೃವಾಕ್ಯ ಸಲ್ಲಿಸಿದ ಶ್ರೀರಾಮನ್ನ ಕೃಷ್ಣಾವತಾರನ್ನ ಬೌದ್ಧ ಸ್ವರೂಪನ್ನ ಹಯವನೇರಿದ ಕಲ್ಕಿ ಹಯವದನನ ದಿವ್ಯ ಹೆಜ್ಜೆ ಹೆಜ್ಜೆ ನೋಡೋಣ ಬಾರೆ. ಗೋಪಾಲ ಕೃಷ್ಣನ್ನ ಗೆಜ್ಜೆಯ ಕಾಲಿನ ಅರ್ಜುನ ಸಾರಥಿ ಮೂರ್ಜಗದೊಡೆಯನ್ನ ಹೆಜ್ಜೆ ಪುಟ್ಟ ಹೆಜ್ಜೆ ದಿವ್ಯ ಹೆಜ್ಜೆ. ಹರೇ ಶ್ರೀನಿವಾಸ, ಕೃಷ್ಣಾರ್ಪಣಮಸ್ತು.
ಹರೇ ಶ್ರೀನಿವಾಸ. ಇವ ಶುಕ್ರವಾರ ಆದ್ರಿಂದ ಅಮಾವಾಸ್ಯೆ ನೋಡಿ, ಸಮುದ್ರದಲ್ಲಿ ಮಾಘಸ್ನಾನ ಮಾಡಬೇಕು ಅಂತ ನಾವು ಬಂದಿದ್ದೀವಿ. ನೀವು ಮನೆಯಲ್ಲಿ ಮಾಘಸ್ನಾನನ ಸಮುದ್ರದಲ್ಲಿ ಮಾಡ್ತಾ ಇದ್ದೀನಿ ಅಂತ ಅನುಸಂಧಾನ ಮಾಡಿಕೊಂಡು ಸಂಕಲ್ಪ ಮಾಡಿಕೊಂಡು ಮಾಡಿ.
ತುಂಬಾ ಜನ ಇವಾಗ ಸಂಕಲ್ಪ ಮಾಡಿಕೊಂಡು ಮಾಘ ಸ್ನಾನ ಮಾಡ್ತಾ ಇದ್ದಾರೆ. ನೋಡಿ ಎಷ್ಟು ಕತ್ಲು ಕತ್ಲಾಕಿದೆ ನೋಡಿ. ಆದ್ರೂ ಕೂಡ ಮಾಘ ಸ್ನಾನಕ್ಕೆ ತುಂಬಾ ಇಂಪಾರ್ಟೆನ್ಸ್ ಕೊಡ್ತಾರೆ. ನೀವು ಕೂಡ ಮನೆಯಲ್ಲಿ ಮಾಡ್ಬೋದು. ತುಂಬಾ ಪರ್ವಕಾಲ ನೋಡಿ. ಅಬ್ಬಾ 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 ಅಬ್ಬಾ, ನೋಡಿದ್ರ ಎಷ್ಟು ಚೆನ್ನಾಗಿದೆ ಅಲ್ವಾ? ಖಂಡಿತವಾಗ್ಲೂ ನೀವು ಪರ್ವಕಾಲದಲ್ಲಿ ಬರಬೇಕು, ಸಮುದ್ರ ಸ್ನಾನ ಮಾಡಬೇಕು. ಮಟ್ಟು ಬೀಚು ಅಂತ ಹೇಳ್ತಾರೆ. ಇನ್ನೂ ಕತ್ಲುಗೊದ್ಲು ಆಗಿದೆ, ಅದರಿಂದ ನಿಮಗೆ ಸಮುದ್ರ ಕಾಣಿಸ್ತಾ ಇಲ್ಲ. ಚೆನ್ನಾಗಿ ಬೆಳಕು ಬಂದಾಗ ತುಂಬಾ ಚೆನ್ನಾಗಿರುತ್ತೆ ನೋಡಿ. ಇವಾಗ ಇಷ್ಟನ್ನೇ ನೀವು ಭಕ್ತಿಯಿಂದ ಸಮುದ್ರ ರಾಜನಿಗೆ ನಮಸ್ಕಾರ ಮಾಡಿ ಮಾಘ ಮಾಸ ಸ್ನಾನ ಮತ್ತೆ ಒಳ್ಳೆ ಪರ್ವಕಾಲದಲ್ಲಿ ನಮಗೂ ದರ್ಶನ ಕೊಟ್ಟು ನಮ್ಮ ಕೈಲೂ ಕೂಡ ನೀನು ಸ್ನಾನ ಮಾಡಿಸು ಅಂತ ಕೇಳ್ಕೊಳ್ಳಿ. ನೋಡಿ ತುಂಬಾ ಜನ ಎಲ್ಲಾರು ಈ ಕಡೆ ತಿರುಗಿ ನೋಡಿದ್ರ, ಇವರೆಲ್ಲ ಸ್ನಾನ ಮಾಡಿದೀನಿ ಅಂತ ಪ್ರೂಫ್. ಎಲ್ಲಾರು ನಮಸ್ಕಾರ ಮಾಡಿ ಇವ್ರಿಗೆಲ್ಲನ. ನೋಡಿ ಎಷ್ಟು ವಯಸ್ಸಾದವರು ಕೂಡ ಪಾಪ ಇಲ್ಲಿ ಬಂದು ಸಮುದ್ರಕ್ಕೆ ಹೆದರ್ದೆ, ತಣ್ಣೀರ್ಗೆ ಹೆದರ್ದೆ ಮಾಘ ಸ್ನಾನ ಮಾಡ್ತಾ ಇದ್ದಾರೆ. ನೀವು ಕೂಡ ಖಂಡಿತವಾಗ್ಲೂ ಕೂಡ ಬರ್ಬೇಕು. ಈ ಕಡೆ ಎಲ್ಲಾರು ತಿರುಗಿ ಹರೇ ಶ್ರೀನಿವಾಸ. ನೋಡಿದ್ರಾ ನೋಡಿದ್ರಾ ನೋಡಿ ಎಷ್ಟ್ ಚೆನ್ನಾಗಿದೆ ಅಲ್ವಾ? ನೋಡಿ ನೋಡಿ ಹೆಂಗೆ. ಹಾ ನೋಡಿದ್ರಾ? ಅದಕ್ಕೆ ಹುಷಾರಾಗಿರ್ಬೇಕು. ಹಾ ನಾನು ಬೆಳಕಿದಿದ್ರೆ ಇನ್ನೂ ತುಂಬಾ ಚೆನ್ನಾಗಿರೋದು. ನೋಡಿ ಎಷ್ಟ್ ಚೆನ್ನಾಗಿದೆ ಅಲ್ವಾ? ನಾನು ನಿಮ್ಗೆಲ್ಲ ತೋರ್ಸಕ್ಕೋಸ್ಕರ ನಾನು ಇನ್ನೂ ಮಾಡಿಲ್ಲ ಗೊತ್ತಾ, ನಿಮ್ಮನ್ನೆಲ್ಲ ಕರ್ಕೊಂಡೋಗಿ ಮಾಡ್ಸೋಣ ಅನ್ಕೊಂಡು ನಾನು ಇವಾಗ ನಿಮಗೆ ತೋರಿಸ್ತಾ ಇದ್ದೀನಿ. ಎಲ್ಲರ ಒಟ್ಟಿಗೆನೆ ಸುಮ್ಮನೆ ಕೈ ಹಿಡ್ಕೊಂಡು ಕೂತ್ಕೊಳ್ಳೋದು. ಆ ಸಮುದ್ರ ರಾಜನೇ ಬಂದು ನಮಗೆ ಸ್ನಾನ ಮಾಡಿಸ್ತಾನೆ, ಸರಿನಾ? ನೋಡಿದ್ರಲ್ಲ, ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ಎಲ್ಲ ತಿರ್ಕೊಳ್ಳಿ ಈ ಕಡೆಗೆ. ಹರೇ ಶ್ರೀನಿವಾಸ. ಹಾ ಎಲ್ಲಾರು ಹೇಳಿ, ಜೋರ್ ಬಂದಿಲ್ಲ ಸೌಂಡು. ಗುಡ್. ನೋಡಿದ್ರ ಎಷ್ಟು ಜನ ಬಂದಿದ್ದಾರೆ ನೋಡಿ. ಆ ಮಾಘ ಮಾಸ ಸ್ನಾನ ಅಂದ್ರೆ ಅಷ್ಟು ಪರಮ ಪವಿತ್ರವಾದ ಸ್ನಾನ ಅದು, ಗೊತ್ತಾಯ್ತಾ? ಇವಾಗ ನೀವೆಲ್ಲ ಭಕ್ತಿಯಿಂದ ನಮಸ್ಕಾರ ಮಾಡಿ. ನಾನು ಕೂಡ ಇವಾಗ ನಿಮ್ಮೆಲ್ಲರ ಪರವಾಗಿ ನಾನು ಈಗ ಮೈ ತೊಳ್ಕೊಳ್ತೀನಿ, ಸರಿನಾ? ಹರೇ ಶ್ರೀನಿವಾಸ. ಎಲ್ಲರೂ ಸಮುದ್ರ ರಾಜನಿಗೆ ನಮಸ್ಕಾರ ಮಾಡಿ. ಒಂದ್ಸತಿ ಅಲೆ ಬರುತ್ತೆ, ಅಲೆ ಬಂದ ತಕ್ಷಣ ನಮಸ್ಕಾರ ಮಾಡ್ಬೇಕು. ನೋಡಿ ನೋಡಿ ನೋಡಿ, ಅಬ್ಬಾ ಬಾ ಬಾ ಬಾ, ಸಖತ್ತಾಗಿದೆ ಅಲ್ವಾ? ಆಗ್ಲಿ, ಒಳ್ಳೇದಾಗ್ಲಿ. ಹಾ, ಹರೇ ಶ್ರೀನಿವಾಸ.